ಕಳೆದ ತಿಂಗಳು ಸ್ವಲ್ಪ ಮಟ್ಟಿಗೆ ಕರುಣೆ ತೋರಿದ ಮುಂಗಾರು ಮಳೆ ನಂತರ ಮಾಯವಾದ ಮಳೆರಾಯ ಬಿತ್ತನೆ ಮಾಡಿದ ಬೆಳೆ ಬಾಡುತ್ತಿದ್ದು ಮತ್ತೊಂದೆಡೆ ಬಿತ್ತನೆ ಮಾಡಲು ಭೂಮಿ ಹಸನು ಮಾಡಿಕೊಂಡು ರೈತರು ಮಳೆಗಾಗಿ ಮುಗಿಲು ನೋಡುವಂತಾಗಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಪ್ರಮುಖ ವಾಣಿಜ್ಯ ಬೆಳೆಯಾದ ಬಡವರ ಬಾದಾಮಿ ಶೇಂಗಾ ಪರಶುರಾಂಪುರ, ನಾಯಕನಹಟ್ಟಿ, ತಳಕು ಹಾಗೂ ಕಸಬಾ ಹೋಬಳಿಗಳಲ್ಲಿ ಶೇಂಗಾ ಬಿತ್ತನೆ ಅವಧಿಗೆ ಮುನ್ನವೇ ಬಿತ್ತನೆ ಮಾಡಿದ್ದು ಇನ್ನು ಅನೇಕ ರೈತರ ಬಿತ್ತನೆ ಮಾಡಲು ಬೀಜ, ಗೊಬ್ಬರ ಹಾಗೂ ಭೂಮಿ ಹಸನು ಮಾಡಿಕೊಂಡು ಮಳೆ ಬಂದ ತಕ್ಷಣ ಬಿತ್ತನೆ ಮಾಡಲು ರೈತರು ಮಳೆಗಾಗಿ ದೇವರಲ್ಲಿ ಪ್ರಾರ್ಥನೆ, ವಿಶೇಷ ಪೂಜೆಗಳ ಮೊರೆ ಹೋಗುತ್ತಿದ್ದಾರೆ. ಮುಂಗಾರು ಹಂಗಾಮಿನಲ್ಲಿ ಸುರಿದ ಮಳೆಗೆ ಶೇಂಗಾ, ತೊಗರಿ, ಸಾವೆ ಬಿತ್ತನೆ ಮಾಡಿದ್ದು ಎಡೆಕುಂಟೆ ಹೊಡೆದು ಕಳೆಯುತ್ತಾರೆ. ಈಗ ಮಳೆ ಕೈಕೊಟ್ಟಿದ್ದರಿಂದ ಭೂಮಿಯಲ್ಲಿ ತೇವಾಂಶ ಕೊರತೆಯಿಂದ ಬಿಸಿಲಿನ ತಾಪ ಹಾಗೂ ಗಾಳಿಗೆ ಬೆಳೆಗಳು ಬಾಡುತ್ತಿವೆ. ಈ ಬಗ್ಗೆ ರೈತರ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ janadhwani news ಹಂಚಿಕೊಂಡಿದ್ದಾರೆ.
ಮಳೆ ನಾವು ಶೇಂಗಾ ಬಿತ್ತಿದ್ರೆ ಒಳ್ಳೆ ಇಳುವರಿ ಅಂತ ನಮ್ಮ ಯಜಮಾನ್ರು ಹೇಳಿ ನಮಗೆ ಇದು ವಿಜ್ಞಾನಿಗಳು ಹೆಂಗೆ ಹೇಳ್ತಾರೋ ಹಂಗೆ ಹೇಳಿದ ಪಾಠ ಅದು.
ಹಾಂ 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 ಹಾಂ
ಈ ಮಳೆಗೆ ನಾವು ಬಿತ್ತಿದ್ರೆ ಒಳ್ಳೆ ಇಳುವರಿ ಬರುತ್ತೆ, ಚೆನ್ನಾಗಾಗುತ್ತೆ ಬೆಳೆ.
ಹಾಂ ಈಗ ಮಳೆ ಬಂದಿಲ್ಲ.
ಈಗ ಮಳೆ ಬಂದಿಲ್ಲ, ಅದರಿಂದ ನಾವು ಕಷ್ಟ ಇದೀವಿ.
ಹಾಂ
ಮುಂದೆ ಬಿತ್ತಿದ್ರು ನಮಗೆ ಪೂರ ಬೆಳೆ ಬರುತ್ತಂತ ಅನುಮಾನ, ನಂಬಿಕೆ ಇಲ್ಲ.
ಹಾಂ ಅನುಮಾನ ಅನ್ನೋ ಮತ್ತೆ ಬರಗಾಲದ ಚ- ಒಂದು ಛಾಯೆ ರೈತರಿಗೆ.
ನೋ ಬಾ ಛಾಯೆ, ಬರಗಾಲ ಛಾಯೆ.
ಹ್ಞೂ ಹಾಂ ಸರಿ, ಓಕೆ ಸರ್.